ಹಾಯ್ ಫ್ರೆಂಡ್ಸ್, Vaishali Kitchenಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹೋಳಿ ಸ್ಪೆಷಲ್ ರಸಭರಿತವಾಗಿರುವ ಮಾಲ್ಪುವ ಹೇಗೆ ಮಾಡ್ಬೋದಂತ ಪರ್ಫೆಕ್ಟಾಗಿ ನೋಡೋಣ ಬನ್ನಿ. ಈ ರೆಸಿಪಿಗೆ ಮಾಲ್ಪುವ, ಮಾಲ್ಪುರಿ ಹಾಗೂ ಕೆಲವರು ಕಜ್ಜಾಯ ಅಂತ ಕೂಡ ಕರೆಯುತ್ತಾರೆ. ಇದನ್ನು ನಾವು ಮೈದಾ ಹಿಟ್ಟಿನಿಂದ ಮಾಡ್ತಾ ಇಲ್ಲ, ಗೋಧಿ ಹಿಟ್ಟಿನಿಂದ ತುಂಬ ಹೆಲ್ದಿಯಾಗಿರುವಂತಹ ಈ ಮಾಲ್ಪುವ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲನ್ನು ತಗೊಳ್ಳಿ. ಇದರಲ್ಲಿ ಒಂದು ಕಪ್ನಷ್ಟು ಜಲ್ಲಡಿಯಲ್ಲಿ ಸೋಸ್ಕೊಂಡು ಇಟ್ಕೊಂಡಿರುವ ಗೋಧಿ ಹಿಟ್ಟನ್ನು ಹಾಕಿಕೊಳ್ಳಿ. ಇದಕ್ಕೆ ಒಂದು ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ರವೆಯನ್ನು ಹಾಕಿಕೊಳ್ಳಿ. ಯಾವುದಾದ್ರೂ ರವೆ ಇದ್ರೂ ಕೂಡ ನಡೆಯುತ್ತೆ, ಸಣ್ಣ ರವೆ ದೊಡ್ಡ ರವೆ. ಇವಾಗ ಇದರಲ್ಲಿ ಒಂದು ಎರಡು ದೊಡ್ಡ ಟೇಬಲ್ ಸ್ಪೂನಷ್ಟು ಫ್ರೆಶ್ ಆಗಿರುವ
ಕೆನೆಯನ್ನು ಹಾಕಿಕೊಳ್ಳಿ. ಕೆನೆ ಇರಲಿಲ್ಲ ಅಂದರೆ ನೀವು ಫ್ರೆಶ್ ಕ್ರೀಮ್ ಕೂಡ ಹಾಕಿಕೊಳ್ಬಹುದು.
ಇವಾಗ ಇದಕ್ಕೇನೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಉಪ್ಪು ಹಾಕಿಕೊಳ್ಳುವುದರಿಂದ ಇನ್ನೂ ಟೇಸ್ಟಿಯಾಗಿ ಮಾಲ್ಪುವ ಆಗುತ್ತೆ. ಹಾಗೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಸಕ್ಕರೆ ಹಾಕಿಕೊಳ್ಳಿ. ಸಕ್ಕರೆ ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ರೆ ಸಾಕು. ಇವಾಗ ಈ ಎಲ್ಲಾ ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಹೊಂದಬೇಕು, ಆ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊದಲಿಗೆ ಇಲ್ಲಿ ನಾನು ಸ್ವಲ್ಪನೇ ಹಾಲು ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೂ ಮಿಕ್ಸ್ ಮಾಡ್ಕೊಳ್ಳುವಾಗ, ಬ್ಯಾಟರ್ ಮಾಡ್ಕೊಳ್ಳುವಾಗ ಇದರಲ್ಲಿ ಗಂಟು ಬರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇವಾಗ ಮೂರು ಕಪ್ನಷ್ಟು ಹಾಲು ಹಿಡಿದಿದೆ.
ಒನ್ ಟೇಬಲ್ ಸ್ಪೂನಷ್ಟು ಸೋಂಪನ್ನು
ಸ್ವಲ್ಪ ದರ್ದರಿಯಾಗಿ ಕುಟ್ಟಿ ಇದರಲ್ಲಿ ಹಾಕಿಕೊಳ್ಳಿ. ಇದರಿಂದ ತುಂಬಾನೇ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೋಂಪು ಹಾಕಿದ್ಮೇಲೆ ಚೆನ್ನಾಗಿ ಬ್ಯಾಟರ್ನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದ್ಸಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ರೆಸ್ಟ್ ಮಾಡಲು ಬಿಡಿ.
ಮುಚ್ಚಳ ಮುಚ್ಚಿ
ಅಲ್ಲಿವರೆಗೂ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ ಬನ್ನಿ.
ಇವಾಗ
ಇವಾಗ ಗ್ಯಾಸ್ ಆನ್ ಮಾಡಿಬಿಟ್ಟು ಕಡಾಯಿನಲ್ಲಿ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕಿಕೊಳ್ಳಿ. ಒಂದು ಕಪ್ ಗೋಧಿ ಹಿಟ್ಟಿಗೆ ಒಂದು ಕಪ್ನಷ್ಟು ಸಕ್ಕರೆ ಪರ್ಫೆಕ್ಟ್ ಆಗಿದೆ.
ಇವಾಗ
ಸಕ್ಕರೆ ಹಾಕಿದ್ಮೇಲೆ ಒಂದು ಕಪ್ನಷ್ಟು ನೀರನ್ನು ಹಾಕಿಕೊಳ್ಳಿ. ಸಕ್ಕರೆ ಯಾವ ಕಪ್ಪಿನಿಂದ ತಗೊಳ್ತೀವಲ್ಲ ಅದೇ ಕಪ್ಪಿನಿಂದ ಒಂದು ಕಪ್ನಷ್ಟು ನೀರನ್ನು ಹಾಕಿಕೊಳ್ಳಿ. ನೀರು ಹಾಕಿದ್ಮೇಲೆ ಇವಾಗ ಇದರಲ್ಲಿ ಫ್ಲೇವರ್ಗೋಸ್ಕರ ಇಲ್ಲಿ ನಾನು ಒಂದ್ ಎರಡರಿಂದ ಮೂರು ಏಲಕ್ಕಿಯನ್ನು ಈ ರೀತಿ ಬಿಡಿಸಿ ಹಾಕ್ತಾ ಇದ್ದೇನೆ. ಇದ್ರಲ್ಲಿ ಏಲಕ್ಕಿ ಹಾಕಿದ್ಮೇಲೆ ಕೇಸರ್ ಇದ್ರೆ ಕೇಸರ್ ಕೂಡ ಹಾಕಿಕೊಳ್ಳಿ.
ಏಲಕ್ಕಿ
ನಾನಿಲ್ಲಿ ಒಂದು ಐದರಿಂದ ಆರು ಎಸಳು ಕೇಸರನ್ನು ಹಾಕ್ತಾ ಇದ್ದೇನೆ. ನನ್ನ ಕೇಸರ್ ದಳದಲ್ಲಿ ಸ್ವಲ್ಪ ನೀರು ಬಿದ್ದಿದ್ದರಿಂದ ಒದ್ದೆಯಾಗಿದೆ, ಹಾಗಾಗಿ ಒಂದಕ್ಕೊಂದು ಅಂಟಿದೆ. ಇಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ. ಕೇಸರ್ ದಳ ಹಾಕಿದ್ಮೇಲೆ ಚೆನ್ನಾಗಿ ಸಕ್ಕರೆ ಕರಗುವವರೆಗೂ ಚಮಚಿನಿಂದ ಮಿಕ್ಸ್ ಮಾಡ್ತಾ ಇರಿ. ಒಂದು ಏಳರಿಂದ ಎಂಟು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸಕ್ಕರೆ ಪಾಕ ಬರ್ಬೇಕಂತೇನಿಲ್ಲ, ಒಂದು ಏಳರಿಂದ ಎಂಟು ನಿಮಿಷ ಕುದ್ರೆ ಸಾಕು. ಚೆನ್ನಾಗಿ ಈ ರೀತಿ ಕೈಯಿಂದ ಚೆಕ್ ಮಾಡಿದ್ರೆ ಒಂದಕ್ಕೊಂದು ಕೈ ಅಂಟುತ್ತಲ್ಲ, ಅಷ್ಟೇ ಕುದಿಸ್ಕೊಂಡ್ರೆ ಸಾಕು. ಈ ಶುಗರ್ ಸಿರಪನ್ನು ನಾವು ಗುಲಾಬ್ ಜಾಮೂನ್ ಮಾಡ್ತೀವಲ್ಲ, ಆ ಗುಲಾಬ್ ಜಾಮೂನ್ಗೆ ಯಾವ ರೀತಿ ಶುಗರ್ ಸಿರಪ್ ಬೇಕಲ್ಲ ಆ ರೀತಿ ಮಾಡ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಕೈಗೆ ಒಂದಕ್ಕೊಂದು ಅಂಟ್ತಾ ಇದೆ.
ಈ ರೀತಿ ಆದರೆ ಇದು ಪರ್ಫೆಕ್ಟಾಗಿ ಶುಗರ್ ಸಿರಪ್ ರೆಡಿಯಾಗಿದೆ.
ಕುದ್ದಿದೆ.
ಇವಾಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಇವಾಗ ಮತ್ತೆ ನಾವು ನೆಕ್ಸ್ಟ್ ಪ್ರೊಸೆಸ್ಗೆ ಹೋಗೋಣ ಬನ್ನಿ. ಈ ಬ್ಯಾಟರನ್ನು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಮೂತ್ ಆಗಿ ಬಂದಿದೆ ಅಂತ.
ಒಂದು
ಇಪ್ಪತ್ತು ನಿಮಿಷ ಇಟ್ಟರೆ ಈ ರೀತಿ ಚೆನ್ನಾಗಿ ಸ್ಮೂತ್ ಆಗಿ ಬ್ಯಾಟರ್ ರೆಡಿ ಆಗುತ್ತೆ. ಇನ್ನು ಟೈಮ್ ಇದ್ರೆ ಒಂದು ಅರ್ಧ ಗಂಟೆಗಳ ಕಾಲ ಇಟ್ಟರು ನಡೆಯುತ್ತೆ. ಇವಾಗ ಮತ್ತೆ ಇದರಲ್ಲಿ ಇನ್ನೂ ಸ್ವಲ್ಪ ಹಾಲು ಬೇಕಾಗಿತ್ತು, ಅರ್ಧ ಕಪ್ನಷ್ಟು ಹಾಲು ಹಾಕಿಕೊಂಡಿದ್ದೇನೆ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ ಚಮ್ಮಚಿನಿಂದ.
ಟೋಟಲ್ ಆಗಿ ಈ ರೆಸಿಪಿಯಲ್ಲಿ
ಮೂರುವರೆ ಕಪ್ನಷ್ಟು ಹಾಲನ್ನು ಯೂಸ್ ಮಾಡಿದ್ದೇನೆ ವೀಕ್ಷಕರೇ. ಚೆನ್ನಾಗಿ ಈ ರೀತಿ ಬ್ಯಾಟರನ್ನು ರೆಡಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಕನ್ಸಿಸ್ಟೆನ್ಸಿ ಇರಬೇಕು. ಮಾಲ್ಪೋವ ಮಾಡುವಾಗ ಈ ರೀತಿ ಎಣ್ಣೆ ಪ್ಯಾನ್ನಲ್ಲಿ ಅಥವಾ ಅಗಲವಾಗಿರುವ ಪಾತ್ರೆಯಲ್ಲಿ ಕಾಯಕ್ಕಿಡಬೇಕು. ಹೀಗೆ ಮಾಡೋದ್ರಿಂದ ಒಂದು ಎರಡು ಹಿಡಿಯೋದ್ರಲ್ಲಿ ಒಂದು ನಾಲ್ಕು ಹಿಡಿಯುತ್ತೆ. ಈ ರೀತಿಯಾಗಿ ಇದರಲ್ಲಿ ಎಷ್ಟು ಹಿಡಿಯುತ್ತೋ ಅಷ್ಟೇ ಹಾಕಿಕೊಳ್ಳಿ. ನಾನು ನಾಲ್ಕು ಮಾಲ್ಪೋವ ಆಗುವಷ್ಟು ಎಣ್ಣೆಯಲ್ಲಿ ಹಾಕಿಕೊಂಡಿದ್ದೇನೆ. ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾದೆ ಅಂತ ನೋಡಿ. ಮಧ್ಯದಲ್ಲಿ ಈ ರೀತಿ ತೂತ ತೂತವಾಗಿ ತಾನಾಗೆ ಆಗಬೇಕು.
ಮಧ್ಯ ಮಧ್ಯದಲ್ಲಿ ಬಿಸಿ ಬಿಸಿಯಾಗಿರುವ ಎಣ್ಣೆ ಹಿಟ್ಟಿನ ಮೇಲ್ಗಡೆ ಹಾಕಿಕೊಳ್ಳಿ.
ಒಂದು ಸೈಡ್ನಲ್ಲಿ ಗೋಲ್ಡನ್ ಕಲರ್ ಬಂದಾದ್ಮೇಲೆ ಈ ರೀತಿ ಚಮ್ಮಚಿನಿಂದ ತಿರುಗಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ತಿರುಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂದರೆ ಈ ರೀತಿ ಇನ್ನೊಂದು ಸ್ಪೂನ್ ತೆಗೆದುಕೊಂಡು
ತಿರುಗಿಸ್ಕೊಳ್ಳಿ. ಮತ್ತೊಂದು ಕಡೆ ಕೂಡ ಇದೇ ರೀತಿಯಾಗಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರುವವರೆಗೂ ಫ್ರೈ ಮಾಡ್ಕೊಳ್ಬೇಕು.
ಒಂದರ ಮೇಲೆ ಒಂದು ಇಟ್ಕೊಂಡು ಈ ರೀತಿ ಎಕ್ಸ್ಟ್ರಾ ಎಣ್ಣೆ ಇರುತ್ತಲ್ಲ, ಇದರಿಂದ ಈ ರೀತಿ ವಿಡಿಯೋದಲ್ಲಿ ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ಪ್ರೆಸ್ ಮಾಡಿ ಚೆನ್ನಾಗಿ ಎಣ್ಣೆಯನ್ನು ಪೂರ್ತಿಯಾಗಿ ತೆಗೆದುಕೊಳ್ಳಿ. ತೆಗೆದಾದ ನಂತರ ಒಂದು ಪ್ಲೇಟ್ನಲ್ಲಿ ತೆಗೆದುಕೊಳ್ಬೇಕು ಇದನ್ನು. ಇವಾಗ ಒಂದೊಂದಾಗಿ ಶುಗರ್ ಸಿರಪ್ನಲ್ಲಿ ಹಾಕಿಕೊಳ್ಳಿ. ಯಾವುದಾದ್ರೂ ಒಂದು ಬಿಸಿಯಾಗಿರ್ಬೇಕು. ಶುಗರ್ ಸಿರಪ್ ಇಲ್ಲ ಅಂದ್ರೆ ಮಾಲ್ಪೋವಾ ಫ್ರೈ ಮಾಡ್ಕೊಂಡು ಇರ್ತೀವಲ್ಲ, ಅದು ಡೈರೆಕ್ಟ್ ಆಗಿ ಶುಗರ್ ಸಿರಪ್ನಲ್ಲಿ ಹಾಕಿಕೊಳ್ಳಿ. ಒಂದು ಬ್ಯಾಚ್ ಆದ್ಮೇಲೆ ಶುಗರ್ ಸಿರಪ್ನಲ್ಲಿ ಇನ್ನೊಂದು ಬ್ಯಾಚ್ ಆಗುವ ತನಕ ಹಾಗೆ ಬಿಟ್ಬಿಡಬೇಕು. ಒಂದೆರಡು ನಿಮಿಷ ಬಿಟ್ಟರೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಈ ಶುಗರ್ ಸಿರಪ್ ಒಳಗಡೆ ತನಕ. ಸೈಡ್ನಲ್ಲಿ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟ್ ಆಗಿರುತ್ತೆ ವೀಕ್ಷಕರೇ. ಮಧ್ಯದಲ್ಲಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ ಹೋಳಿಗೆ. ಇನ್ನು ಮಿಕ್ಕಿದ್ದು ಕೂಡ ಇದೇ ರೀತಿಯಾಗಿ ಫ್ರೈ ಮಾಡ್ಕೊಂಡು ಇದರಲ್ಲಿ ಹಾಕಿಕೊಂಡಿದ್ದೇನೆ. ಇವಾಗ ಪ್ಲೇಟ್ನಲ್ಲಿ ಸರ್ವ್ ಮಾಡಿದ್ದೇನೆ ನಾನು. ಇದ್ರ ಮೇಲ್ಗಡೆ ಈ ರೀತಿ ಮತ್ತೆ ಶುಗರ್ ಸಿರಪನ್ನು ಹಾಕಿಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಜ್ಯೂಸಿ ಜ್ಯೂಸಿಯಾಗಿ ಮಾಲ್ಪೋವಾ ರೆಡಿಯಾಗಿದೆ ಅಂತ. ಮೇಲ್ಗಡೆಯಿಂದ ಇಲ್ಲಿ ನಾನು ಸ್ವಲ್ಪ ಚೆನ್ನಾಗಿ ಕಾಣಿಸ್ಲ ಅಂತ ಹೇಳಿ ಬದಾಮ್ ಚೂರನ್ನು ಹಾಕ್ತಾ ಇದ್ದೇನೆ ಕಟ್ ಮಾಡಿ. ನೀವು ಬೇಕಾದರೆ ಪಿಸ್ತಾ ಕೂಡ ಕಟ್ ಮಾಡಿ ಹಾಕಿಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ತುಂಬ ಸಖತ್ತಾಗಿರುತ್ತೆ ವೀಕ್ಷಕರೇ, ತಿನ್ನೋಕ್ಕೆ ಟೇಸ್ಟಿಯಾಗಿರುತ್ತೆ. ತಿನ್ನುವಾಗ ಸೈಡ್ನಲ್ಲಿ ಕ್ರಿಸ್ಪಿಯಾಗಿರುತ್ತೆ ಹಾಗೂ ಮಧ್ಯದಲ್ಲಿ ಸಾಫ್ಟ್ ಆಗಿರುತ್ತೆ ಹಾಗೂ ಜ್ಯೂಸಿ ಜ್ಯೂಸಿ ಕೂಡ ಆಗಿರುತ್ತೆ. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟವಾಗುತ್ತೆ. ಈ ರೆಸಿಪಿಯಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ಸ್ ಮೂಲಕ ತಪ್ಪದೇ ತಿಳಿಸೋದನ್ನು ಮರಿಬೇಡಿ. ರೆಸಿಪಿ ಇಷ್ಟವಾದಲ್ಲಿ ಪ್ಲೀಸ್ ವೀಕ್ಷಕರೇ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಹೀಗೆ ಒಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿ ಜೊತೆಗೆ. Thank you.